ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ 5:30ಗೆ ಲಾಗ್ ಚಾಲು ಮಾಡಿ ನೋಡಿ. ಸ್ವಲ್ಪ ದನಿ ಚೇಂಜ್ ಆಗೈತೆ ನೋಡಿ ಸ್ನೇಹಿತರೆ, ನೆಗಡಿ ಕೆಮ್ಮು ಬಂದೈತೆ. ಇಂಥದ್ರಾಗ ಸವದತ್ತಿಗೆ ಹೋಗ್ಬೇಕು ನಾಳೆಗೆ. ಹೋಗ್ಬೇಕು ಅಂತೀನಿ, ಹೋಗ್ಬಾರ್ದು ಅಂತೀನಿ, ಏನಾಗುತ್ತೆ ನೋಡಿ ಸ್ನೇಹಿತರೆ. ಇವತ್ತು ವಿಡಿಯೋದಾಗ ಕ್ಲಿಯರ್ ಆಗುತ್ತೆ ನೋಡಿ, ಹೋಗ್ತೀನೋ ಹೋಗಲ್ಲ ಅನ್ನೋದು ಇವತ್ತು ವಿಡಿಯೋದಾಗ ಗೊತ್ತಾಗುತ್ತೆ ನೋಡಿ. ನೋಡಿ, ನಾ ಏನು ಇವಾಗ ಎದ್ದೀನಿ, ಇನ್ನು ಕದ ತೆರೆದು ಇನ್ನು ಬಟ್ಟೆ ಮಡಚ್ಬೇಕ್ರಿ, ಎಲ್ಲ ಕೆಲಸ ಐತ್ರಿ. ಇನ್ನು ಬೀರಪ್ಪನ ಗುಡಿಯಾಗ ಮೈಕ್ ಹಾಕ್ಯಾರ, ಹಿಂಗಾಗಿ ವಯಸ್ಸವ್ರು ಕೊಡಕತ್ತಿ ನೋಡಿ ಸ್ನೇಹಿತರೆ. ಮುಂಜಾನೆ 5:30ಗೆ ಬೀರಪ್ಪನ ಗುಡಿಯಾಗ ಮೈಕ್ ಹಾಕ್ಬಿಡ್ತಾರೆ ನೋಡಿ, ಅಲ್ಲಿ ಗುಡಿ ಐತಲ್ಲ, ಮನೆಯಿಂದ ಗರ್ಭಗುಡಿ ಐತ್ರಿ, ಮೈಕ್ ಹಾಕ್ತಾರೆ. ಮತ್ತೆಲ್ಲ ಕ್ಲೀನ್ ಮಾಡಿಸೈತಿ ನೋಡಿ. ಬನ್ನಿ ಸ್ನೇಹಿತರೆ, ಹಂಗೆ ಕಸ ಗುಡಿಸು ಒಂದು ಎಲ್ಲ ಮನೆ ಕಸ ಗುಡಿಸಿ ನೋಡಿ, ಕ್ಲೀನ್ ಆಗೈತೆ ಮನೆ ಎಲ್ಲ. ನೀರು ಕಾಯಕ್ಕೆ ಹಾಕ್ಬೇಕಂತ ಇಟ್ಟೀನಿ ರೀ, ನೀರು ತುಂಬಿ. ಶ್ರಾವಣಿ ನೀರು ಚೆಲ್ಲಿದ್ ನೋಡಿ ಇಲ್ಲಿ ವರ್ಷಿದ ನೀರು ಚೆಲ್ಕೋತ ಬಂದಾಳ್ರಿ ಈಕಿ ನೀರು ಹಾಕ ನನ್ನ. ಇವತ್ತು ಟೈಮ್ ಒಂದು 7 ಗಂಟೆ ಆಗೈತೆ ನೋಡಿ, 7 ಗಂಟೆ ಆಗೈತೆ ರೀ. ಬ್ಯಾಳೆ ಕುದಿಯಾಕ್ಬೇಕಂದೆ ಇಷ್ಟು ಮ್ಯಾಗಿನ ಕೆಲಸ, ಕಸ ಮುಸುರಿ ಅಂಗಳ ಕಸ ಹುಡುಗರಾಗ 7 ಗಂಟೆ ಆಗೈತೆ ರೀ. ಬ್ಯಾಳೆ ಕುದಿಯಾಕಿಟ್ಟು ಕೊಯ್ಲು ಹಾಕ್ತೀನಿ ರೀ. ಶ್ರವಣ್ ಕುಮಾರ್ ಮುಕ್ಕೊಂದಾನ, ದನಿ ಯಾಕೋ ಸ್ವಲ್ಪ ಚೇಂಜ್ ಆಗೈತೆ ನೋಡಿ, ನಂದು ಕೂಡ ನೆಗಡಿ ಬಂದೈತೆ ರೀ. ಇದು ನೋಡಿ ಕರಿಬೇವು ಕೊತ್ತಂಬರಿ ತಮ್ಲರ್ ಬ್ಯಾಗ್ ನೋಡಿ, ಯಾಕಂದ್ರೆ ಫ್ರಿಜ್ ಇಲ್ಲಲ್ರಿ ಬರ್ತೈತೆ ಅಂತೇಳಿ ತಮ್ಲರ್ ಬ್ಯಾಗ್ ಇಟ್ಟು ನೋಡಿ ಕರಿಬೇವು ಕೊತ್ತಂಬರಿ. ಇಡ್ಲಿ ಹಿಟ್ಟು ನೋಡಿ, ಇದು ಇಡ್ಲಿ ರವದಿಟ್ರಿ. ಬನ್ನಿ ಬ್ಯಾಳೆ ಕುದಿಯಾಕ್ತೀನಿ, ಮತ್ತೆ ಸಿಗ್ತೀವಿ ನಿಮ್ಗೆ. ಸ್ನೇಹಿತರ, ಆ ಕಡೆ ಬ್ಯಾಳೆ ಕುದಿಯಾಕ ಇಟ್ಟಿನಿ, ಈ ಕಡೆ ಉಳ್ಳಾಗಡ್ಡಿ, ಟಮಾಟೊ, ಬಟಾಟಿ, ಹಸಿಮೆಣ್ಸಿನ್ಕಾಯಿ ಹೊಳ್ಕೊಂಡು ನೋಡಿ ಸಾಂಬಾರು ಮಾಡಾಕ್ರಿ. ಇದನ್ನೆಲ್ಲ ಹಾಕಿ ಕುದಿಸ್ತೀನಿ ರೀ ಇಡ್ಲಿ ಸಾಂಬಾರ್ಗೆ. ನಾನು ಯಾವ ಥರ ಇಡ್ಲಿ ಸಾಂಬಾರು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಇಲ್ಲೇ ಕುಕ್ಕರ್ಗೆ ಬ್ಯಾಳೆ ಹಾಕಿ ಇಟ್ಟೀನಿ ರೀ ಕುದಿಯಾಕ. ಯಾಕಂದ್ರೆ ಇದು ಎಲ್ಲ ಇದು ಆಗ್ಬೇಕ್ರಿ, ಕುದಿಬೇಕ್ರಿ. ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಕುದಿಸ್ತೀನಿ ರೀ ಕುಕ್ಕರ್ಗೆ. 2-3 ಸೀಟಿ ಹೊಡ್ಕೊಂಬರ್ತೀನಿ ರೀ. ಇದು 2-3 ಸೀಟಿ ಹೊಡಿಲಿ ಸ್ನೇಹಿತರೆ, ಜೋರು ಇಡ್ತೀನಿ ರೀ ಒಲೆ ಉಂಟು. 2-3. ನೀವು ಯಾವ ಥರ ಇಡ್ಲಿ ಸಾಂಬಾರು ಮಾಡ್ತೀರಿ, ನಾನು ಯಾವ ಥರ ಇಡ್ಲಿ ಸಾಂಬಾರು ಮಾಡ್ತೀನಿ ನೋಡಿ ಸ್ನೇಹಿತರೆ. ಒಂದು ಕೊಬ್ಬರಿ ಹೊಡೆದು ಸಾರಿಗೂ ರೆಡಿ ಮಾಡಿದೆ, ಚಟ್ನಿಗೂ ರೆಡಿ ಮಾಡಿದೆ. ಮುಖ ಶೇಂಗಾ ಹುರಿತೀನಿ ರೀ ಚಟ್ನಿ, ಕೊತ್ತಂಬರಿ, ಕರಿಬೇವು ಚಟ್ನಿಗೆ ಇದು ಶೇಂಗಾ ಹುರ್ಕೋಬೇಕ್ರಿ. ಸಾರಿಗೇನು ರೆಡಿ ಮಾಡೀನಿ, ಸಾರು ಬ್ಯಾಳೆ ಕುದೈತೆ, ಸಾರಿ ಹಾಕ್ತೀನಿ ಬನ್ನಿ ನೋಡಿ. ಸಾರಿ ಹಾಕಿದ್ದು ನೋಡಿ ಸ್ನೇಹಿತರೆ, ಸಾರಿ ಹಾಕಿದೆ. ಏನಿಲ್ಲ ನೋಡಿ, ಒಗ್ಗರಣೆ ಹಾಕಿದ್ದು ನೋಡಿ. ಇಷ್ಟು ಕುದಿಸ್ಕೇರಿ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕಿಲ್ರಿ ಇನ್ನು ಕರಿಬೇವು ಬೆಳ್ಳುಳ್ಳಿ ಹಾಕಿ ಖಾರ ಉಪ್ಪು ಹಾಕಿ ಒಗ್ಗರಣೆ ಹಾಕ್ಬಿಡೋದು ನೋಡಿ. ಮಸ್ತ್ ಟೇಸ್ಟ್ ಮಾತ್ರ ಸಿಂಪಲ್ಲಾಗಿ ಆಗಿದ್ರು ಸಾರು ಸೂಪರ್ ಟೇಸ್ಟ್ ಕೊಡುತ್ತೆ ನೋಡಿ ಇದು. ನೋಡಿ ಸ್ನೇಹಿತರೆ, ಸಾರಿಗೆ ಹಾಕಿದೆ, ಸಾರು ಕುದಿಬೇಕ್ರಿ. ಚಟ್ನಿ ಗಿಟ್ ರೆಡಿ ಮಾಡಿದ್ರಾತು.
ಕೊತ್ತಂಬರಿ ಮ್ಯಾಗ ಉದುರ್ಸ್ಬೇಕಂತ ಇಟ್ಟು ನೋಡಿ, ಮ್ಯಾಗ ಹಾಕ್ತೀನಿ ರೀ ಕೊತ್ತಂಬರಿ. ಎಣ್ಣೆ ಭಾಳ ಆತ್ರಿ, ಒಂದು ಸ್ವಲ್ಪ ಮತ್ತೆ ಚಟ್ನಿ ಮಾಡೋಕ್ಕಾಗತ್ತಂತ ತಕ್ಕೊಂಡು ನೋಡಿ ಚಟ್ನಿ ಮಾಡಬೇಕು. ಶೇಂಗಾ ಹುರ್ಕೋಬೇಕ್ರಿ ನಾ ಅದೇ ಒಲೆಗೆ ಶೇಂಗಾ ಹುರ್ಕೊಳೋದು. ಕುದಿಲ್ರಿ, ಚೆನ್ನಾಗಿ ಕುದಿಬೇಕ್ರಿ ಸಾರು. ನೋಡಿ ಸಾಂಬಾರು ಸ್ನೇಹಿತರೆ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ, ಕುದಿಯಾಕತ್ತೈತೆ ನೋಡಿ ಸಾಂಬಾರು ಕೂಡ. ಈ ಕಡೆ ಶೇಂಗಾನ ಹುರ್ಕೊಂಡೇನಿ ರೀ ಚಟ್ನಿಗೆ, ಹುರ್ಕೊಂಡು ಬಂದ್ ಮಾಡೀನಿ ರೀ. ಸೊಪ್ಪಿ ಸುಲಿಬೇಕು, ಸೊಪ್ಪಿ ಸುಲಿದು ಚಟ್ನಿಗೆ ಎಲ್ಲ ರೆಡಿ ಮಾಡಿದ್ದು. ಒಗ್ಗರಣೆ ಹಾಕಕ್ಕೆ ಇಟ್ಟೀನಿ ರೀ ಚಟ್ನಿಗೆ. ಇಷ್ಟೇ ರೀ ಒಗ್ಗರಣೆ ಏನು ಹಾಕಲ್ರಿ. ಒಂದೆರಡು ಹಣ್ಣುಗಾಯಿ ಇದ್ರೆ ಹಾಕ್ತಿದ್ದೀನಿ ರೀ. ಹಣ್ಣುಗಾಯಿ ಇದು ರೀ, ಒಣಕಾಯಿ ಹಸಿಮೆಣ್ಸಿನ ಒಣ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೆ ಇಲ್ಲರಿ ಅವು ಚಟ್ನಿಗೆ ಇಷ್ಟೇ ಮಾಡ್ಕೋತ ನೋಡಿ. ಇಡ್ಲಿ ರೆಡಿ ಹಿಟ್ಟು ರೆಡಿ ಮಾಡಂಬರಿ, ಉಪ್ಪದು ಹಾಕಿ ಹಿಟ್ಟು ಮಿಕ್ಸ್ ಮಾಡಿಡಂಬರಿ. ಮಿಕ್ಸ್ ಮಾಡಿಟ್ಟು ಚಟ್ನಿ ಮಾಡಿ ಅವ್ರ ಜಳಕ ಮಾಡಿಸ್ತೀನಿ ರೀ. ನೀರು ಕಾಯಕ್ಕೆ ಹಾಕಬೇಕು. ಕೆಲಸ ಒಂದ್ರ ಮ್ಯಾಗ ಒಂದು ಕೆಲಸ ಮಾಡಬೇಕು, ಇಲ್ಲಿಕಂದ್ರೆ ಹೊತ್ತು ಹಾವೇರ್ದಂಗೆ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಸಾಂಬಾರೂ ರೆಡಿ ಆಗೈತೆ, ಚಟ್ನಿನೂ ರೆಡಿ ಆಗೈತೆ ನೋಡಿ, ಚಟ್ನಿ ರೆಡಿ ಆಗೈತೆ. ಇವಾಗ ಇಡ್ಲಿ ಮಾಡೋಕೆ ಇಡ್ಲಿ ಪಾತ್ರೆ ತೊಗೊಂಡೀನಿ ರೀ. ಎಣ್ಣೆ ಹಚ್ಚೀನಿ ರೀ, ಎಲ್ಲಕ್ಕೂ ಎಣ್ಣೆ ಹಚ್ಚಿ ಇನ್ನೇನು ಇಡ್ಲಿ ಮಾಡೋಕ್ಕಂತ ನೀರು ಇಟ್ಟೀನಿ ರೀ. ಇನ್ನು ಇಡ್ಲಿ ಹಾಕಿ ಇಡ್ಬೇಕು ನೋಡಿ ಸ್ನೇಹಿತರೆ. ಬನ್ನಿ ಇವನ್ನ ಹಾಕಿ ಇಡ್ತೀನಿ. ಇದನ್ನ ಮದುವೆಯಾಗ ಕೊಟ್ಟಿದ್ದು ನೋಡಿ ಇಡ್ಲಿ ಪ್ಲೇಟು. ಬನ್ನಿ 8:30ಗೆ ಸ್ನೇಹಿತರೆ ಇಡ್ಲಿ ಹಾಕಿಟ್ಟು ಅವ್ರು ಜಳಕ ಮಾಡಿಸ್ತೀನಿ. ಆಯ್ತು ರೀ, ಜಳಕ ಮಾಡಿಸಿ ನಾಷ್ಟ ಮಾಡಿ ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತೀವಿ. ಟೈಮ್ ಐತ್ರಿ. ನಾ ಇವತ್ತು ನೆಶಿನಾಗಿದ್ನಲ್ರಿ, ಇವು ಮಾಡಿದ್ರೆ ರಗಡ್ರಿ ಕಣ್ ರಗಳಿ ಎಲ್ಲ ಕೆಲಸ ಮಾಡ್ಕೊಂಡು ಲೇಟ್ ಆಗುತ್ತೆ. ಅದಕ್ಕೆ ನೆಶಿನಾಗ ಹೇಳ್ತೀನಿ ರೀ. ಏನು ಅದಕ್ಕೆ ಇಂಥದಕ್ಕೆ ರಗಳೆ ಆಗುತ್ತಂತೆ. ಇಡ್ಲಿ ದೋಸೆ ಪಡ್ಡು ಭಾಳ ಮಾಡಲ್ಲ ರೀ ನಾನು. ಶ್ರಾವಣಿ ಭಾಳ ದಿನ ಆತು ಪಡ್ಡು ಇಡ್ಲಿ ಮಾಡಿ ಮಮ್ಮಿ ಮಮ್ಮಿ ಅನ್ನಕತ್ತ. ಮೊನ್ನೆ ರವೆ ಇದ್ದು ರೀ, ಒಂದು ಸಲ ಮಾಡಿ ಉಳ್ದಿದ್ದು ರವೆ ಒಂದೇ ಪ್ಯಾಕೆಟ್ನಾಗ, ಒಂದು ಪ್ಯಾಕೆಟ್ನಾಗ 2 ಸಲ ಮಾಡ್ತೀನಿ ರೀ. ಉಳ್ದಿದ್ದು ಇವಾಗ ಮಾಡಾಕತ್ತೀನಿ ನೋಡಿ. ನೋಡಿ ಹಾಕೀನಿ ಮ್ಯಾಗ ಮುಚ್ಚಿ ನೋಡಿ, ಸ್ವಲ್ಪ ಅಳಕಾಗೈತೆ ಹಿಟ್ಟು. ಹಿಟ್ಟು ತೀರಾ ಗಟ್ಟಿಯಾಗಿ ಹಿಟ್ಟಾದ್ರೆ ಸ್ವಲ್ಪ ಬಿರ್ಸಾತವ್ರಿ. ಹಿಟ್ಟು ಸ್ವಲ್ಪ ಆ ಥರ ಇತ್ತಂದ್ರೆ ಹಿಟ್ಟು ಹೂವು ಹೂವು ಹಳ್ಳ ಹಳ್ಳತ್ ನೋಡಿ, ಹೂವು ಮೆತ್ತಗೆ ಮಿದು ಆತು ನೋಡಿ ಹತ್ತಿ ಥರ. ಹಿಟ್ಟು ಗಟ್ಟಿ ಐತೆ ನೋಡಿ, ಇಲ್ಲಿ ಹಿಟ್ಟು ಗಟ್ಟಿನೇ ಐತ್ರಿ. ಅದು ಹೆಂಗಲ್ಲ ಈ ಥರ ಐತೆ ನೋಡಿ, ಆದ್ರೆ ಒಳಗೆ ಐತೆ ನೋಡಿ. ಕುದ್ದಿ ಸರಿ ಹೋಗುತ್ತೆ. ಇನ್ನೊಂದು ಸಲ ಆಗತ್ತೆ ರೀ, ಇನ್ನೊಂದು ಸಲ ಆಗುತ್ತೆ. ಒಂದು ಸಲ ಹಾಕಿ ತೆಗೆದು ಅವ್ರಿಗೆ ಉಣಿಸಿ ಬುತ್ತಿ ಕಟ್ಟಿ ಇನ್ನೊಂದು ಸಲ ಹಾಕಿ ಬಾಣಲೆ ತಿಕ್ಕಿ ನೋಡಿ ಉಸು ಒಮ್ಮೆ. ಇಡ್ಲಿ ಮಾಡಿದ್ದು ಆಯಿತು. ಶ್ರಾವಣಿ ಡಬ್ಬಿನ ಕಟ್ಟೀನಿ ರೀ, ಇದ್ರಾಗ ಇಡ್ಲಿ ಕಟ್ಟೀನಿ, 6 ಇಡ್ಲಿ ಕಟ್ಟೀನಿ ರೀ, ಒಂದು ಸಾಂಬಾರು ಒಂದು ಚಟ್ನಿ ಕಟ್ಟೀನಿ ರೀ. 3 ಡಬ್ಬ ನೋಡಿ ಇವತ್ತು ಅಕ್ಕಿನೂ. ಅವರು ಜಳಕ ಮಾಡ್ಸೀನಿ ರೀ, ನಾಷ್ಟ ಮಾಡಾಕತ್ತಾರ. ಇನ್ನೂ ಒಂದು ಪ್ಲೇಟ್ ಕಮ್ಮಿ ಆತು ಇಡ್ಲಿ, 4 ಪ್ಲೇಟ್ ಅದಾವೆ ರೀ. 4 1 4 4 8 4 3 4 4 16 ಇಡ್ಲಿ ಆತಾವ ರೀ. ನಾ 16 ಇಡ್ಲಿ ಇಟ್ಟು ನೋಡಿ ಕುಕ್ಕರ್ ಕುದಿಯಾಕ. ನಾನು ನಾಷ್ಟ ಮಾಡ್ಬೇಕು ರೀ. ನನಗೆ ಇನ್ನೂ ಉಳಿತಾವೆ ರೀ. ಶ್ರಾವಣ ಕುಮಾರನ ಮಧ್ಯಾಹ್ನ ಉಂಡ್ಕೊಂಡು ಅಂತೇಳಿ ಉಸು ಹಾಕಿದ್ದೀನಿ. ಮತ್ತು ಇನ್ನೂ ಒಂದು ಪ್ಲೇಟ್ ಉಳಿತು ನೋಡಿ. ಒಳ್ಳೆ ಒಳ್ಳೆ ಕುಸುದು ಯಾಕೆ ಅಂತೇಳಿ ಸಾಂಬಾರು ಬಿಸಿ ಸಾಂಬಾರು ಹಾಕೊಂತಾರೆ ಅಂತೇಳಿ ಇಟ್ಟೀನಿ. ಬನ್ನಿ ಸ್ನೇಹಿತರೆ, ನಾನು ನೀರು ಕಾಸ್ಕೊಂಡು ಜಳಕ ಮಾಡ್ತೀನಿ ಇವಾಗ. ಅವ್ರದ್ದು ಜಳಕ ಆಗೈತಿ, ನಾಷ್ಟ ಮಾಡಾಕತ್ತಾರ. ನಾಷ್ಟ ಮಾಡಿ ಸ್ಕೂಲ್ಗೆ ಹೋಗ್ತಾರೆ ನೋಡಿ.
ಹಳೆ ಕಟ್ಟಿ ನೋಡಿ ಸಾಂಬಾರ ಸೋರ್ಲಿ ಮಾಡಿ ಅಂಥೇಳಿ ಈ ಥರ ಹಳೆ ಕಟ್ಟೀನಿ, ಒಂದು ಇದ್ರಾಗ ಇಟ್ಬಿಡ್ತೀನಿ ಇವಾಗ. ನೋಡಿ ಶ್ರಾವಣಿ ಬುತ್ತಿ ಬ್ಯಾಗ್ ರೆಡಿ ಆತ್ರಿ. ಶ್ರಾವಣ್ ಕುಮಾರ್ ಹೆಂಗೆ ಆತ ನೋಡಿ, ಸಾಕಾಗೈತ್ರಿ ಅವ್ರ ಸಲಾಗ. ಅಕ್ಕಿನ ಬ್ಯಾಗಿ ಸಜ್ಜು ಮಾಡಿ ಮುಗೀತ್ರಿ ಅಕ್ಕಿದನ್ನ. ಓತಾಡ್ರಿ ಇನ್ನು ಊಟ ಮಾಡಿ ಕೈ ತಕ್ಕೊಂಡು ಓತಾಡ್ರಿ ಅಕ್ಕಿ. ಅಕ್ಕಿನ ಚಿಂತೆ ಮುಗೀತ್ರಿ. ಅವ್ರು ಹೋಗುತ್ತನ ಒಂದು ದೊಡ್ಡ ಚಿಂತೆ ನೋಡಿ ಹೆಣ್ಮಕ್ಳಿಗೆ, ಮನೆ ಮಕ್ಳು ಸಾಲಿಗೆ ಹೊಂಟು ಅಂದ್ರೆ. ಈ ಥರ ಅವರು ನಾಷ್ಟ ಮಾಡಿ ಸಾಲಿಗೆ ಹೋಗಕ್ಕೆ ರೆಡಿ ಆಗ್ಯಾರ. ಶ್ರಾವಣ್ ಕುಮಾರ್ ಹೆಂಗೆ ಚಿ ಮಾಡ್ಬಾರ್ದು. ಹಾಯ್ ಮಾಡ್ರಿ ಇಬ್ರು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಂಟಿ ಆರಾಮದಿರಿ?
ಗುಡ್ ಮಾರ್ನಿಂಗ್ ಹೆಸ್ರಣ್ಣ. ಹಾಂ, ಗುಡ್ ಮಾರ್ನಿಂಗ್ ಹೇಳಕ್ಕೆ ಬರಲ್ಲ ನೋಡ್ರಿ ಅವಾಗ. ನಮ್ಮ ಮಾತು ಲೇಟಾಗಿ ಬರ್ತಾವೆ. ಹೋಗ್ಬರ್ರಿ ಅಮ್ಮ, ಸಾಲಿಗೆ ಹೋಗ್ಬರ್ರಿ. ಸಾಲಿ ಬ್ಯಾಗ್ ಇವತ್ತು ಕಲರ್ ಡ್ರೆಸ್ ನೋಡಿ ಆಕಿನು, ಕಲರ್ ಡ್ರೆಸ್ ರೀ. ಶ್ರಾವಣ್ ಕುಮಾರ್ ಹಂಗೆ ನೋಡಿ ಕಾಯಿ ಶ್ರಾವಣನ. ಮನೆ ಸ್ನೇಹಿತರೆ, ನಾನು ಜಾಕ ಮಾಡ್ತೀನಿ, ನೀರು ಕಾದವು ಉಡ್ಕೊ ಕೊಡ ತಮ್ಮನ ಕೇಳ್ಕೊ ಉಡ್ಕೊಳ ಯಾವ. ಸ್ನೇಹಿತರೆ ಜಾಕ ಆಯಿತು. ದನಿನ ದಪ್ಪ ಆಗ್ಬಿಟ್ಟೈತೆ ನೋಡಿ, ಯಾಕೆ ನೆಗಡಿ ಕೆಮ್ಮು ಹಿಂಗೆ ಸ್ವಲ್ಪ ಸುಸ್ತಾದಂಗೆ ಆಗೈತೆ. ನೀನು ಚಂತನ ಮುಕ್ಕೊಂಡೆ ಸ್ನೇಹಿತರೆ. ಇವಾಗ ಬಂದು ಟೈಮ್ ಬಂದು 9:30 ಆಗೈತೆ ನೋಡಿ. ಶ್ರಾವಣಿಯರು ಸ್ಕೂಲ್ಗೆ ಹೋದರು, ನಾನು ಕೂಡ ಜಳಕ ಮಾಡಿದೆ. ಅವ್ರನ್ನ ಇದ್ರಿ, ಅವ್ರು ರೆಡಿ ಮಾಡಿದ್ದೆ, ಏನೋ ಟೈಮ್ ಇತ್ತು, ಜಳಕ ಮಾಡಿದೆ. ಅವರು ಸ್ಕೂಲ್ಗೆ ಹೋದರು. ನಾನು ಕೂಡ ಇಡ್ಲಿ ಮಾಡೀನಿ ರೀ. ಇಡ್ಲಿ ಹಿಟ್ಟ ಜಳಕಕ್ಕೆ ಹೋಗಿದ್ದೆ. ಇವಾಗ ಪೂಜೆ ಮಾಡಿ ಇಡ್ಲಿ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಬಾಂಡೆ ತಿಕ್ಕಬೇಕು ರೀ, ಬಟ್ಟೆ ಒಗಿಬೇಕು, ಯಾವತ್ತಾಗುತ್ತೋ ಯಾವತ್ತಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಅದ್ರಾಗ ಒಂದು ದೊಡ್ಡಮ್ಮರು ಸವದತ್ತಿಗೆ ಹೊಂಟಾರ. ಸಣ್ಣ ಕೆಸಪ್ಪು ಚಿಗವ್ವ ಅಕ್ಕ, ನಮ್ಮ ಅಕ್ಕ ಮತ್ತು ನಮ್ಮ ಮೊಯ್ನಿಯರು ಅಷ್ಟ್ರು ಸವದತ್ತಿಗೆ ಹೊಂಟ್ರು, ಉಡಿ ತುಂಬ್ತಾರಂತ. ಇನ್ನು ಬಾ ಬಾ ಅನ್ನಕತ್ತಾರ ಸ್ನೇಹಿತರೆ. ನಾನು ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ವಿಚಾರ ಮಾಡಾಕತ್ತೀನಿ ರೀ. ನಾವು ಬಿಟ್ರಾತು ಅಂತ ನಾ ಮಾಡೀನಿ ರೀ. ಮುಂದೆ ಜಾತ್ರೆಗೆ ಹೋಗ್ಬೇಕು, ಬಿಟ್ರಾತು ಅಂತ ನಾ ಮಾಡೀನಿ. ನೋಡೋಣ ಸ್ನೇಹಿತರೆ ಹೆಂಗೆ ಹೆಂಗೆ ಆಗುತ್ತೋ. ನಾಳೆ ಹೋಗೋದ್ರಿ, ಈಗ ನಾಳೆ ಹೋಗೋದ ಇವತ್ತು ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೋ. ದೊಡ್ಡಮ್ಮ ಮೊನ್ನೆ ಬಂದು ಹೇಳೋಗ್ಯಾಳ, ಮತ್ತು ಬರ್ತಾಳೆ ಏನು ಮಾಡ್ತಾಳೆ. ನಮ್ಮ ಮೊನ್ನೆ ಏನು ದೊಡ್ಡಮ್ಮಗ ಬರೋದಾಗಲ್ಲವ, ಹೋಗಿ ಬರ್ರಿ ನೀವು ಅಂತ ಹೇಳೀನಿ. ನೋಡೋಣ ಸ್ನೇಹಿತರೆ, ನಾನೆಲ್ಲ ಗುಡ್ಡಕ್ಕೆ ನಾಳೆ ಸವದತ್ತಿ ಹೋದಾರ ನಿಮಗೂ ಶೇರ್ ಮಾಡ್ತೀನಿ ವಿಡಿಯೋದಾಗ. ಪ್ರತಿ ವಿಡಿಯೋನು ವಾಚ್ ಮಾಡಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಡಾಲರ್ ಅಕೌಂಟ್ ಆಗಲ್ಲಾಗ್ಯಾವು, ಸ್ಕಿಪ್ ಮಾಡಬೇಡ್ರಿ. ಮೆಂಬರ್ಶಿಪ್ ತೊಗೋರಿ. ಇನ್ನೂ ಯಾರು ಮೆಂಬರ್ಶಿಪ್ ತೊಗೋದಿಲ್ಲ, ಜಾಯಿನ್ ಬಟನ್ ಜಾಯಿನ್ ಆಗಿ ಮೆಂಬರ್ಶಿಪ್ ತೊಗೋರಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಪೂಜೆ ಮಾಡಿ ನಾಷ್ಟ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ. ನಿಮಗೆ ಕೆಲಸ ಭಾಳ ಇದೆ ರೀ. ನೋಡಿ ಸ್ನೇಹಿತರೆ, ಪೂಜೆನೂ ಆಯ್ತು ನೋಡಿ, ಇಲ್ಲೇ ಪೂಜೆ ಆಯ್ತು ನೋಡಿ. ಬುಧವಾರ ಇವತ್ತು ಬುಧವಾರ ಪೂಜೆ ಆಯಿತು. ಟೈಮ್ ಒಂದು 9:45 ಆಗೈತೆ ರೀ. ಬರ್ರಿ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ನಂದು ಕೂಡ ನಾಷ್ಟ ಆಯಿತು. ನಾ ಇಡ್ಲಿ ಉಳ್ಕೊಂಡು ನೋಡಿ, ನೆಕ್ಸ್ಟ್ ಇಡ್ಲಿ ಉಳ್ಕೊಂಡು ಮಧ್ಯಾಹ್ನ ತಿಂದ್ರಾತಂತ ಮುಚ್ಚಿಟ್ಟು ನೋಡಿದ ಇಡ್ಲಿ.
ಇಡ್ಲಿನ ಅದಾವು, ಸಾಂಬಾರು ಕಾಶೀನಿ ರೀ. ಒಂದು ಒಂದು ಸಲ ಹಾಕಿದಾಗ ನಮ್ಮ ಶ್ರಾವಣಿ ಶ್ರವಣ್ ಕುಮಾರ್ ತಿಂದು ಶ್ರಾವಣಿ ಬುತ್ತಿ ಕಟ್ಟಿ ಮತ್ತು ಆಚೆ ಕಡೆ ಹುಡ್ರದಲ್ರಿ ನಮ್ಮ ಮಾವ ಮಕ್ಳು ಅವ್ರಿಗೆ ಇಸ್ಕೊಟ್ಟೆ. ಮತ್ತು ಇನ್ನು ಎರಡನೇ ಸಲಕ ಇನ್ನೂ ಒಂದು ಪ್ಲೇಟ್ ಕಮ್ಮಿ ಇತ್ತು ರೀ. 16 ಇಡ್ಲ್ಯಾಗ ಒಂದು 5 ಇಡ್ಲಿ ತಿಂದೀನಿ ರೀ ನಾನು. 5 ಇಡ್ಲಿ ತಿಂದು ಇಷ್ಟು ಇಡ್ಲಿ ಉಳ್ದಾವ ನೋಡಿ. ಮಧ್ಯಾಹ್ನ ಆಗುತ್ತೆ ಸ್ನೇಹಿತರೆ, ಸಾರು ಬಿಸಿ ಮಾಡಿ ಹಾಕೊಂಡು ತಿಂದ್ರಾತು. ಯಾರು
ನಮ್ಮ ಶಿವನ ರೊಕ್ಕ ಕೊಡು.
ನಾವು ಸ್ವಲ್ಪ ಚಟ್ನಿ ಉಳ್ದೈತೆ ನೋಡಿ, ನಾನು ಸ್ವಲ್ಪ ಚಟ್ನಿ ಹಾಕಿಟ್ಟಿನಿ ರೀ, ಬಳದು ಹಾಕಿದ್ನಿ. ಇವಾಗ ಉಸು ಮುಸ್ರೆ ಖಾಲಿ ಮಾಡಿದೆ. ಬನ್ನಿ ಸ್ನೇಹಿತರೆ, ಉಸು ಮುಸ್ರೆ ತಿಕ್ಕಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ನೋಡಿ. ನೋಡಿರಿಲ್ಲ ಕಾಣ್ತಿರ್ಬೇಕ್ರಿ. ಬಾಂಡೆ ಭಾಳ ಅದಾವ್ರಿ, ಇಡ್ಲಿ ಪಡ್ಲಿ ಮಾಡಿದ ಬಾಂಡೆ ಭಾಳ ನೋಡಿ. ಅಷ್ಟು ಬಾಂಡೆ ತಿಕ್ಕಬೇಕು, ಬಟ್ಟೆ ಒಗಿಬೇಕ್ರಿ. ಬಟ್ಟೆ ಬಾಂಡೆ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ ನೋಡಿ. ಎಲ್ಲ ಮನೆ ಕ್ಲೀನ್ ಮಾಡೀನಿ. ಮಧ್ಯಾಹ್ನ ಐತ್ರಿ ಅಡುಗೆ. ಮಧ್ಯಾಹ್ನ ಇಡ್ಲಿ ಅದಾವ ರೀ. ಶ್ರಾವಣಿ 4 ಗಂಟೆಗೆ ಬರ್ತಾಳ್ರಿ, ನೋಡ್ತೀನಿ ರೀ. ಆಕೆ ಬಂದಿಂದ ಮಾಡ್ತೀನಿ ರೊಟ್ಟಿ ಮಾಡಿದ್ರೆ ಸಾಂಬಾರು ಐತಿ, ಅನ್ನಾರ ಮಾಡ್ತೀನಿ ರೀ 4 ಗಂಟೆಗೆ. ಮತ್ತು ಇಡ್ಲಿ ಬಿಸಿ ಸಾರು ಹಾಕೊಂಡ್ರೆ ಬಿಟ್ಟು ಬಿಡ್ತೀನಿ ನೋಡಿ. ಸಂಜೆಗೆ ಒಮ್ಮೆ ಅಡುಗೆ ಬಾಂಡೆ ಒಗ್ಯಾಣ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಷ್ಟು ಬಾಂಡೆ ತಿಕ್ಕಿದ್ಯಾ, ಇಷ್ಟು ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಕುಂತಿದ್ದೀನಿ ರೀ. ದಡಮ್ ಬಂದ್ಲು. ದಡಮ್ ಬರೋಣ ನಾಳೆ ಹೋಗುಂಬಾರವ ಎಲ್ಲಮ್ಮಗ ಅನ್ನಕತ್ತ ಸೌದತ್ತಿಗೆ ರೀ. ಇವಾಗ ಶ್ರವಣ್ ಕುಮಾರ್ ಮನೆಗೆ ಬಂದು ನೋಡಿ ದಡಮ್ಮ ಅಲ್ಲಿ ಬರಕಂತ ಹಿಂದೆ ಒದ್ರಿದ್ನಂತ ಅಂಗಡಿ ಮುಂದೆ ಅದು ಕರ್ಕೊಂಬಂದ ನೋಡಿ ಬರಾಗ. ಮತ್ತು ದಡಮ್ಮ ಇಡ್ಲಿ ತಿಂದು ಅವನ್ನೆರಡು ತಿಕ್ಕೊಂಬಿಟ್ಟಿನಿ ರೀ. ಉಸು ಬಟ್ಟೆ ಒಗ್ದಿದ್ದೀನಿ ರೀ ನಾನು. ಮತ್ತು ನಾಳೆ ಹೋಗೋದಾರ ಆಸೆ ಬೇಕಲ್ಲ ನೋಡಿ. ಇಲ್ಲಿ ಉಸು ಬಟ್ಟೆ ಒಗ್ದೀನಿ ರೀ. ಬಟ್ಟೆ ಒಗೆದು ಒಳಗೆ ಬಂದು ಕುಂತಿದ್ದೆ. ದಡಮ್ಮ ಇದ್ರ ನಾಳೆ ಬಾರವ್ವ ನೀನು ಬಾ ಬಾ ಅನ್ನಕತ್ತಾಳ್ರಿ. ಹೋದ್ರಾತಂಥೇಳಿ ಹಸಿ ಒಗ್ದಾಕಿ ನೋಡಿ. ಅಲ್ಲಿ ಹಳಿ ಒಗ್ದೀನಿ ರೀ, ಆಚೆ ಕಡೆ ಒಂದೆರಡು ಒಗೆದಿಟ್ಟಿನಿ, ಒಣಾಕ್ಬೇಕು ಅವನು ವಯರಿ ಕಾಣ್ತಾವನ್ರಿ ನೋಡಿ ಸ್ನೇಹಿತರೆ. ಅದೊಂದು ಹಾಳಿ ಎರಡು ಹಾಸಿಗೆ ನೋಡಿ ಹಚ್ಕೊಳಕ್ಕೆ ಶ್ರಾವಣ್ಗ ನಾನು ಓದ್ತೀವಿ ರೀ. ಬರ್ರಿ, ಹಾಯ್ ಮಾಡು. ಡುಮ್ಮಿ ಇದೆ ಡುಮ್ಮಿ ನೋಡಿ. ಒಂದು ಹಾಳಿ, ಒಂದು ಜಮ್ಖಾನ, ಒಂದು ರಗ್ ಒಗ್ದು ಹಾಕೀನಿ ರೀ, ಸಾಕ್ರಿ ಅಷ್ಟೇ. ಶ್ರಾವಣಗೊಂದು ಅನ್ನ ದೀಪಾವಳಿ ಒಗ್ದು ಹಾಕದ ಹೊಸ ಹಾಸಿ. ನಾಳೆ ಉಷ್ಟು ಮನೆ ತೊಳಿಬೇಕು, ನಾಳೆಗೆ ಹೋಗ್ಬೇಕು ನೋಡಿ ಸ್ನೇಹಿತರೆ. ಬನ್ನಿ, ನಾ ಅರ್ಧ ಬ್ಲೌಸ್ ಸ್ಟಿಚ್ ಮಾಡಿತ್ತು ಮಾಡಬೇಕು. 1 ಗಂಟೆ ಆಗೈತೆ, ಒಂದು ಮ್ಯಾಗ ಆಗೈತೆ ನೋಡಿ ಇವಾಗ. ಎಲ್ಲ ಸ್ನೇಹಿತರೆ, ದಡಮ್ ಬಂದು ಬಿಡಲೇ ಇಲ್ಲ. ಏನಾಗುತ್ತೆ ಅಲ್ಲಿ ಬಾ, ಹೋಗಿ ಬರೋಣ, ದೇವ್ರಿಗೆ ಹೊಂಟೀವಿ ಒಲ್ಲೆ ಅನ್ಬೇಡ. ಏನು 3 ದಿನ ಅಲ್ಲ, ನಾಳೆ ಗುರುವಾರ ಹೋಗೋದ್ರಿ. ಗುರುವಾರ ಒಂದಿನ ಹೋಗೋದು, ಮುಂಜಾನೆ ಜಲ್ದಿ ಹೋಗ್ತೀವಿ ರೀ. ಶುಕ್ರವಾರ ಉಣಿ ಮಾಡ್ತೀವಿ, ಶನಿವಾರ ಬರೋದಾಗತ್ತೆ ನೋಡಿ ಸ್ನೇಹಿತರೆ. 3 ದಿನ ಅಲ್ಲ, 3 ದಿನ ಹೆಂಗಾಗುತ್ತೆ ಅಲ್ಲಿ ಬಿಡಿ. ಒಮ್ಮೆ ಮನ್ಯಾಗಿದ್ರು ಒಂದು ವಾರಗಟ್ಟಲೆ ಕೆಲಸ ಮಾಡಲ್ಲ. ಶ್ರಾವಣಿನ ಆಚೆ ಕಡೆ ನಮ್ಮ ಸಣ್ಣ ಅಣ್ಣ ಅದಾನಲ್ರಿ, ಬಟ್ಟೆ ಕರ್ಕೊಂಡು ಹೋಗಕ್ಕೆ ಕರ್ಕೊಂಬರಕ್ಕೆ ಬರ್ತಲ್ಲ, ಅವ್ನ ತಾಕ ಬಿಟ್ಟು ಬಾ, ಬಿಟ್ಟು ಹೋಗವ್ವ ತಂಗಿ, ನೀವು ಹೋಗಿ ಬಾ ಅನ್ನಕತ್ತಾರ.
ಅವ್ನ ಯಾವ ಅಕ್ಕಿ ಏನೈತೆ ಅಲ್ಲಿ ಬಿಟ್ಟು ಬಿಡ್ತೀನಿ ರೀ. ಅಣ್ಣರ ತನಕ ಬಿಟ್ಟು ಕೇರಿ ನಾನು ಹೋಗಿ ಬರ್ತೀನಿ ರೀ. ಎಷ್ಟು ಕಜ್ಜಿ ಉಂಡೆ ಮಾಡ್ಕೊತೀನಿ ರೀ. ನೋಡ್ತೀನಿ ರೀ ಯಾವ್ಯಾವ ಸೀರೆ ಒಯ್ದಾಗತ್ತೆ. ಸುಮ್ಮ ಎರಡು ಪತ್ಲಾಟ್ ಹೋತ್ ನೋಡಿ. ಗ್ರ್ಯಾಂಡ್ ಸೀರೆ ಅವು ಒಯ್ಯಲ್ರಿ ನಾನು. ಅವು ಒಂದು ಮೂರು ಹಾಸಿಗೆ ಓದಾಕಿನಿ ಮಾಡಾಗೈತೆ ರೀ. ಏನು ಮಾಡ್ತಾನೆ, ಮಳೆ ಬರುತ್ತೆ ಮತ್ತು ಹಾಸಿ ಒಣಗ್ತಾ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಬನ್ನಿ ನೋಡೋಣ ಹೆಂಗೆ ಹೆಂಗೆ ಆಗುತ್ತನ. ಇದನ್ನು ಡಿಸೈನ್ ಹಾಕೋಬೇಕು. ಇದನ್ನು ಡಿಸೈನ್ ಹಾಕೊಂಡು ನಾನು ಕಂಪ್ಲೀಟ್ ಮಾಡಿ ಅಷ್ಟು ಕಜ್ಜಿ ಉಂಡೆ ಮಾಡ್ತೀನಿ ರೀ. ಟೈಮ್ ಬಂದು 1:30 ಆಗೈತೆ ನೋಡಿ. ದೊಡ್ಡಮ್ಮ ಬಂದ್ಲು, ಹಂಗೆ ಮಾತಾಡ್ಕೊತ ಕುಂತು ದೊಡ್ಡಮ್ಮನೇ ಬೇದ್ಲು, ನಾವು ಅಲ್ಲೆವ ಮೊನ್ನೆನೂ ಅಲ್ಲೇ ಅಂತ ಮೊನ್ನೆ ಹೇಳಕ್ಕೆ ಬಂದ್ಲು, ಒಲ್ಲೆವ ಹೋಗಿ ಬರ್ರಿ ಅಂತ ಹೇಳಿದ್ದೆ. ಮತ್ತು ಇವತ್ತೂ ಬಂದ್ಲು, ಬಾ ಹೋಗಿ ಬರೋನು ಉಸುರು ಕುಡಿ, ದೇವ್ರಿಗೆ ಒಲ್ಲೆ ಅನ್ಬಾರ್ದು ಅಂತೇಳಿ, ಏನಾಗುತ್ತೆ ಅಲ್ಲಿ ಬಂದ್ಬಿಡು ಅಂತಂದ್ಲು. ಯಾಕಿಲ್ಲ ಬಿಡ್ರಿ ದೇವ್ರಿಗೆಲ್ಲ ಅಂತೇಳಿ ತಯಾರಾಗಿ ನೋಡಿ. ಒಮ್ಮೊಮ್ಮೆ ಎಲ್ಲೋ ಎಷ್ಟೋ ಟೈಮ್ ಪಾಸ್ ಮಾಡ್ತೀವಿ. ಮನೆ ದೇವರೆಲ್ಲ ಮನೆ ದೇವ್ರು ನಮ್ಮ ಎಲ್ಲಮ್ಮ ಸವದತ್ತಿ ಎಲ್ಲಮ್ಮ ನಮ್ಮ ಮನೆ ದೇವ್ರು, ಹೆಣ್ಣು ದೇವರು ಗಂಡು ದೇವರು ಕೋಣ ಕರ್ಸಿದ್ದ ಬರೀ. ಅದಕ್ಕೆ ಹೋಗಿ ಹೊಂಟಿ ನೋಡಿ. ಶ್ರವಣ್ ಕುಮಾರ್ ಕರ್ಕೊತೀನಿ ರೀ, ಶ್ರಾವಣಿ ಬಿಟ್ಟು ಹೋಗ್ತೀನಿ ನೋಡಿ ಸ್ನೇಹಿತರೆ. ಬರೀ ಡಿಸೈನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ನೋಡಿ ಸ್ನೇಹಿತರೆ, ಇದೊಂದು ಡ್ರೆಸ್ ಹಿಡಿ ಬ್ಯಾಗ್ ಹಿಡಿಯಾಕತ್ತಿದ್ಯಾ, ನಾ ಬ್ಲೌಸ್ ಹೊಲ್ಯಾಕತ್ತಿದ್ದೆ. ಬ್ಲೌಸ್ ಎಲ್ಲ ನೋಡಿ ಹೊಲಿದು ಇಲ್ಲೇ ಇಟ್ಟು ನೋಡಿ, ಅದನ್ನು ಇಲ್ಲೇ ಐತೆ ನೋಡಿ. ಬ್ಲೌಸ್ ಹೊಲ್ಯಾಕತ್ತಿದ್ದೆ, ಅದನ್ನು ಹೊಲಿಬೇಕ್ರಿ. ಕರೆಂಟ್ ಹೋದು 4:13 ನಿಮಿಷ ಆಗೈತೆ ರೀ ಇವಾಗ ಟೈಮ್ ಬಂದು. ನಾನು ಇವಾಗ 4 ಕಾಜಿ ಗುಂಡಿ ಮಾಡೋದವ್ರನ್ನು ನೋಡಿ. ಇಷ್ಟು ಇದು ಮಾಡಿದ್ರಿ ಹತ್ತಿ ಜಂಪರ. ಇಷ್ಟು ಕಾಜಿ ಗುಂಡಿ ಮಾಡ್ಕೊಂಡು ಹೊರ ಕಟ್ಟಿ ಕುಂತ ಮಾಡ್ಕೊಂಬರ್ತೀನಿ ರೀ. ಲೈಟ್ ಬಂದು ಅದು ಟಿಚಿಂಗ್ ಮುಗಿಸ್ತೀನಿ ನೋಡಿ ಇವತ್ತು.
ನೋಡಿ ಸ್ನೇಹಿತರೆ, ಕಟ್ಟಿ ಕುಂತೀನಿ ಕಜ್ಜಿ ಗುಂಡಿ ಮಾಡ್ಬೇಕಂತೇಳಿ. ಓಣ್ಯಾಗ ಒಬ್ರು ಇಲ್ಲ ನೋಡಿ. ಶ್ರಾವಣಿಯರು ನಿಂತಾರ. ಪುಟ್ಟಕ್ಕನು ಅಲ್ಲಿ ಆರತಿ ಸೀರೆ ತರ್ತಾರಂತೇಳಿ ಸೀರೆ ಉಡ್ಸಕ್ಕೆ ಹೋದ್ರಿ, ಆಕಿನೂ ಕುಂದ್ರಿಲ್ಲ. ಅಲ್ಲಿ ಇದು ಪೇರು ಸೀತಾಫಲ ಗಿಡ ಕಾಣ್ತಲ್ರಿ, ಆ ಮನೆಗೆ ಅವಿಗೆ ಆರತಿ ಸೀರೆ ತಂದಾರ. ನನ್ನ ಕರ್ದಾರಿ, ಇವಾಗ ಹೋಗ್ಬೇಕು ಸ್ನೇಹಿತರೆ. ಬನ್ನಿ, ನಾನು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಬಂದೆ ಅವರು ಆರತಿ ತಗೊಂಡು ಗುಡಿಗೆ ಹೊಂಟಾರ ನೋಡಿ. ಇದು ಮಾಡಿದ್ರಿ, ಪದ ಆಡಿದ್ರು, ಗುಡಿಗೆ ಹೊಂಟಾರ. ಬನ್ನಿ ಸ್ನೇಹಿತರೆ, ಅವರು ಹೋಲಿ, ನಾನು ಕೂಡ ಮತ್ತೆ ಸಿಗ್ತೀನಿ ನೋಡಿ ಮನೆಗೆ ಹೋಗಿಂದ.
ನೋಡಿ ಸ್ನೇಹಿತರಲ್ಲಿ ಆರತಿ ಸೀರೆ ಕೊಟ್ಟು ಬಂದೆ. ಇವೆರಡು ಮಾಡಿ ಹೋಗಿದ್ದೀನಿ ರೀ. ಎರಡು ಹಣ್ಣು ಮಾಡುವುದವು. ಇದು ಮುನ್ನ ಟಾಪ್ ಹಿಡಿಬೇಕಾದ್ರೆ ಕರೆಂಟ್ ಬಂದವು. ಹೊತ್ತು ಮುನ್ನಕ್ಕೆ ಬಂದೈತೆ ನೋಡಿ. ಅಂಗಳ ಕಸ ಹೊಡ್ತೀನಿ, ಅಂಗಳ ಕಸ ಹೊಡಿ ಮತ್ತೆ ಮಾಡ್ತೀನಿ ನೋಡಿ ಇದನ್ನು. ಇದಿಷ್ಟು ಕಾಜಿ ಗುಂಡಿ ಮಾಡ್ಕೊಂಡೆ, ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡೆ, ದೇವ್ರ ಮುಂದೆ ದೀಪ ಹಚ್ಚಿದೆ. ಬನ್ನಿ ಸ್ನೇಹಿತರೆ, ಸಾಂಬಾರು ಐತೆ, ರೊಟ್ಟಿ ಮಾಡ್ತೀನಿ. ಎರಡು ಎರಡು ಬಿಸಿ ರೊಟ್ಟಿ ಮಾಡಿ ಉಂಡ್ರಾತ್ ನೋಡಿ. ಎಲ್ಲ ಕ್ಲೀನ್ ಆಗೈತೆ ನೋಡಿ. ದೇವ್ರ ಮುಂದೆ ದೀಪನ ಹಚ್ಚಿ ಟೈಮ್ ಒಂದು 8 ಗಂಟೆ ಆಗೈತಿ. ಬನ್ನಿ ಸ್ನೇಹಿತರೆ, ಇಷ್ಟು ಮಡಚಿಡ್ಬೇಕು, ಆಮೇಲೆ ಮಡಚಿಟ್ಕೋತೀವಿ. ಇಷ್ಟು ಇವನ್ನೆಲ್ಲ ಬ್ಯಾಗ್ ಪ್ಯಾಕಿಂಗ್ ಮಾಡಬೇಕು. ನಾಳೆ ಎಲ್ಲ ಹೋಗಕ್ಕೆ ಎಲ್ಲ ಆಮೇಲೆ ಮಾಡ್ಕೋತೀನಿ. ನಾಳೆ ಮುಂಜಾನೆ ಚಪಾತಿ ಪಲ್ಯ ಮಾಡಬೇಕು, ಬೇಗ ಹೇಳ್ಬೇಕು. ಇಷ್ಟು ಅದಕ್ಕೆ ಬ್ಯಾಗ್ ಪ್ಯಾಕಿಂಗ್ ಮಾಡಿದ್ರೆ ಉಟ್ಕೊಂಡು ನೋಡಿದ್ರೆ ಅಂತ ಇಟ್ಟು ನೋಡಿ ಸ್ನೇಹಿತರೆ. ಬನ್ನಿ, ಮತ್ತು ರೊಟ್ಟಿ ಮಾಡಿ ಊಟ ಮಾಡಿ ಸಿಗ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ರೊಟ್ಟಿನೂ ಆಯಿತು. ನಾನು ಬ್ಯಾಗ್ ಪ್ಯಾಕಿಂಗ್ ಮಾಡ್ಬೇಕಂತ ಮ್ಯಾಕ್ ಹಚ್ಚಿ ನೋಡಿ ವಿಡಿಯೋ ಮಾಡ್ಕೋತ ಕುಂದ್ರ ನೋಡಿ. ಇದನ್ನ ಹೊಲದ ನೋಡಿ, ಇದನ್ನ ಹೊಲದ ನೋಡಿ.
ನೋಡಿ ಈ ಥರ ಹೊಲ್ದಿ ನೋಡಿ ಡಿಸೈನು. ಇದನ್ನೊಂದು ಹೊಲದೇನ್ರಿ, ಯಾರು ಕೊಟ್ಟಿದ್ರು ಭಾಳ ಮೊನ್ನೆ ಕಟ್ ಮಾಡಿದ್ದೆ. ಕಾಜಿ ಉಂಡೆ ಮಾಡ್ಬೇಕು ಇದೊಂದು. ಬನ್ನಿ ಸ್ನೇಹಿತರೆ, ಅಷ್ಟು ಬ್ಯಾಗ್ ಪ್ಯಾಕಿಂಗ್ ಮಾಡ್ತೀನಿ. ಬ್ಯಾಗ ಅಲ್ಲಿ ನೋಡಿ ಹಾಸಿಗೆ ಹೋದ ಹಂಗೆ ಇಟ್ಟೀನಿ. ಮತ್ತು ಬ್ಯಾಗ್ ಊಟ ಆಯ್ತು ಸ್ನೇಹಿತರೆ. ಶ್ರಾವಣಿದು ಶ್ರಾವಣ್ ಕುಮಾರ್ದು ಊಟ ಆಗೈತೆ. ಅವರು ಕೂಡ ಮುಕ್ಕೊಂದಾರ ನೋಡಿ, ಇಲ್ಲಿ ಕಾಣ್ತಾರೋ ಇಲ್ಲ ಸ್ನೇಹಿತರೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಮುಕ್ಕೊಂದಿರಾ? ಮುಕ್ಕೊಂದಾರ ನೋಡಿ ಅವರು. ಬನ್ನಿ ಬ್ಯಾಗ್ ಪ್ಯಾಕಿಂಗ್ ಮಾಡ್ತೀನಿ. ದಿನ ಊಟ ಇಲ್ರಿ, ಅವ್ರದ್ದು ಉಂಡ್ರ. ನಾನು ಊಟ ಮಾಡ್ಬೇಕಿನ್ನ. ಬ್ಯಾಗ್ ಪ್ಯಾಕಿಂಗ್ ಮಾಡಿ ಊಟ ಮಾಡ್ತೀನಿ. ಉಣ್ಣೆ ಬೇಸರ ಆಗತ್ತೆ ರೀ. ಸ್ನೇಹಿತರೆ, ಬ್ಯಾಗ್ ಪ್ಯಾಕಿಂಗ್ ಆಯ್ತು. ನಾಳೆಗೆ ಉಟ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನಾಳೆ ಉಟ್ಕೊಂಡು ಹೋಗಕ್ಕೆ ಎರಡು ಸೀರೆ ತೊಗೊಂಡೀನಿ ರೀ. ಶುಕ್ರವಾರ ಒಂದು, ಶನಿವಾರ ಒಂದು. ಶನಿವಾರ ಒಳಗೆ ಬರ್ತೀವಿ ರೀ. ಮತ್ತು ಲಂಗಗಳು, ಉಣ್ಣೆ ಅಂಗಿ, ಶ್ರವಣ್ ಕುಮಾರನು ಬಟ್ಟೆ ಒಂದು ಬ್ಯಾಗ್ ಆತು ನೋಡಿ. ಒಂದೇ ಒಂದು ರಗ್ ಇಟ್ಕೊಂಡೀನಿ ರೀ. ಅದ್ರಾಗ ಒಂದು ಬ್ಯಾಗ್ ಆತು ಸ್ನೇಹಿತರೆ. ಏನು ಮಾಡೋದು ಹೇಳಿ? 9:30 ಆಯ್ತು ನೋಡಿ ಬ್ಯಾಗ್ ಪ್ಯಾಕಿಂಗ್ ಮಾಡೋಕೆ. ಶ್ರವಣ್ ಕುಮಾರ್ ನೋಡಿ ಮುಕ್ಕೊಂಬಿಟ್ಟೈತಿ ಇಲ್ಲೇ. ಫ್ಯಾನ್ ಹಚ್ಚಿನಿ, ಮುಕ್ಕೊಂಬಿಟ್ಟನವ. ಮ್ಯಾಗ ಹೋಗ ಹೋಲ್ ನೋಡಿ. ಹಾಳಿ ಇಟ್ಕೋಬೇಕಾಗಿತ್ತು ರೀ ಬ್ಯಾಗ್ನಲ್ಲಿ. ನಾಳೆ ಕಡೆಗೆ ಇಟ್ಕೋತೀನಿ ರೀ. ಒಂದು ರಗ್ ಹೊಚ್ಕೊಳಕ್ಕೆ ಇಟ್ಕೊಂಡಿನಿ. ಇದು ಹಾಳಿ ಏನೈತೆ ಹಾಸ್ಕೊಳಕ ಕುಂದ್ರಕ ಬರ್ತಂತ ನೋಡುತ್ತೀನಿ ರೀ ಹಂಗೆ ಆಗತ್ತನ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಊಟ ಮಾಡ್ತೀನಿ ರೀ, 9:30 ಆಗೈತೆ. ಮತ್ತೆ ಸಿಗ್ತೀನಿ ರೀ. ನೋಡಿ ಸ್ನೇಹಿತರೆ, ಊಟನೂ ಆಯಿತು. ಶ್ರವಣ್ ಕುಮಾರ್ ಇಲ್ಲೇ ಮುಕ್ಕೊಂಡನ. ಊಟನೂ ಆಯಿತು. 10 ಗಂಟೆ ಆಯ್ತು ಟೈಮ್. ದಿನ ಎಷ್ಟು ಬೇಗ ಮುಕ್ಕೋಬೇಕಂತೀನಿ. ಇವತ್ತು 8:30ಗೆ ಬ್ಯಾಗ್ ಪ್ಯಾಕಿಂಗ್ ಮಾಡಾಕತ್ತೀನಿ ರೀ. ಅಷ್ಟು ಸೀರೆ ಕಿತ್ತಾಡಿ ಅಷ್ಟು ಮಡಿಚಿಟ್ಟು ತೊಗೊಂಡು ಯಾವ ಬೇಕು ತೊಗೊಂಡು ಕೆರಿ. ಏನಿಲ್ಲ ರೀ, ಸುಮ್ಮ ಸಿಂಪಲ್ಲ ಪತ್ಲಗಳು ನೋಡಿ, ಸಾದಾ ಹುಟ್ಟುವರಿ ಹುಟ್ಟು ಪತ್ಲಗಳು ನಾನು. ಯಾಕೆ ಹೊಸವು ಇನ್ನೂ ಎರಡು ಜಂಪರ್ ಹೊಲಿದು ಆಗಲಿಲ್ಲ. ಹೊಸ ಯಾವತ್ತು ತೊಗೊಂಡಿಲ್ಲ. ಪುಗ್ಗ ತೊಗೊಂಡು ತೊಗೋಬೇಕಂದೆ, ಬಂಡ್ರ ಪಂಡ್ರ ಇದಾಗತ್ತೆ ಅಂತೇಳಿ ತೊಗೊಲಿಲ್ಲ ಸ್ನೇಹಿತರೆ. ಅದು ಲೂಸ್ ಆಗೈತಿ ಪುಗ್ಗ ತೊಗೊಂಡು ಜಂಪರ್ ಹೊಲ್ದಿದ್ದು. ಸ್ನೇಹಿತರೆ, ಇವತ್ತು ವಿಡಿಯೋಕ್ಕೆ ಎಲ್ಲರೂ ಭಾಳ ಚಂದ ಕಮೆಂಟ್ ಮಾಡಿರಿ. ಅಕ್ಕ ನೀವು ಹೇಳೋದು ಕರೆ ನೋಡಕ್ಕ, ಯೂಟ್ಯೂಬ್ ಯಾರ ಮನೆ ಸ್ವಂತ ಅಲ್ಲ, ನಮ್ಮದೇ ನೋಡಕ್ಕ ಯೂಟ್ಯೂಬು. ಯಾರು ಇಷ್ಟ ಆಗುತ್ತೆ ಮಾಡ್ಬೋದು, ಇಷ್ಟ ಇಲ್ಲ ಬಿಡ್ಬೋದು ಅಂತೇಳಿ. ಭಾಳ ಖುಷಿ ಆಯ್ತು ನಿಮ್ಮೆಲ್ಲ ಕಮೆಂಟ್ಗಳು ಓದಿ. ಮತ್ತು ಮಂದಿ ಜನ ಹೆಂಗಂದ್ರೆ ತಮ್ಮ ತಾಟ್ನಂದು ಬಿಡ್ತಾರೆ, ಮಂದಿ ತಾಟ್ನೆ ನೋಡಕ್ಕೆ ಬರ್ತಾರೆ. ಇವಾಗ ಮುಂದೆ ನಮ್ಮ ತಾಟಿ ನಮ್ಮ ಪಾಲಿಗೆ ಏನು ಪಂಚಾಮೃತ ಅದನ್ನ ಉಣ್ಬೇಕು ರೀ. ಮಂದಿ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಈ ಮಂದಿ ತಾಟ್ನ್ಯಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ರೀ. ಮಂದಿ ಗಂಗಾದಾಗ ಹುಗ್ಗಿ ಹೋಳ್ಗೆ, ಮಂದಿ ಮನ್ಯಾಗ ರಗಡ್ ಇರ್ತೈತೆ ರೀ. ನಮಗೆ ಬರೋದೇನು ರೀ? ನಮ್ಮ ಮನ್ಯಾಗ ಏನಿರುತ್ತೆ ನಾವು ನೋಡ್ಕೊಂಡು ನಾವು ಊಟ ಮಾಡ್ಬೇಕು ಅದನ್ನು. ಮಂದಿ ಮನ್ಯಾಗ ಅದು ಐತಿ ಇದು ಐತಿ ಅಂತ ಅವ್ರು ಉಣ್ಣಕ್ಕೆ ಸಿಗುತ್ತೆ ಏನು ರೀ? ಇವಾಗ ನೋಡಿ, ಅಲ್ಲಿ ನಾವು ತವ್ರ ಮನ್ಯಾಗ ಇದ್ದಿದ್ದು ಖುಷಿ ಇಲ್ಲಿ ಸಿಗುತ್ತೆ ರೀ. ತವ್ರ ಮನೆ ಎಲ್ಲ ಅನುಕೂಲ ಐತ್ರಿ. ಇಲ್ಲಿ ಗಂಡ ಮನೆ ಹೆಂಗೈತಿ ನಾವು ಹೋಗ್ಬೇಕು. ನಮ್ಮ ಪಾಲಿಗೆ ಹೆಂಗೆ ನಮ್ಮ ತಾಟ್ನ್ಯಾಗ ಏನು ಉಣ್ಣು ಹಣೆ ಬರ ದೇವ್ರು ಕೊಟ್ಟಿರ್ತಾನೆ, ಅದನ್ನೇ ಉಣ್ಬೇಕು ರೀ. ಮಂದಿ ತಾಟ್ನ್ಯಾಗ ಹೋಗಿ ಉಣ್ತೀವಿ ಅಂದ್ರೆ ಸಾಧ್ಯ ಆಗಲ್ಲ ಸ್ನೇಹಿತರೆ. ಯಾಕೆ ಏನಂದ್ರೆ ಇನ್ನೊಬ್ರು ಮಂದಿ ಆಡ್ಕೋತಾರಲ್ಲ, ಆ ಸಲ ಏನು ರೀ ಇನ್ನೊಬ್ರು ನೋಡಿ ಮರುಗುದು, ಅವ್ರು ಹಂಗೆ ಇವ್ರು ಹಿಂಗೆ, ಅವ್ರು ನೋಡಿ ನಂದು ವ್ಯಾಪಾರ ಚಲೋ ಆಗ್ತಿತ್ತು. ಎಲ್ಲರೂ ಏನು ನನ್ನ ಓಣ್ಯಾಗ ಏನು ವ್ಯಾಪಾರ ಚಲೋ ಆಗುತ್ತೆ, ಚಲೋ ಆಗುತ್ತೆ, ಚಲೋ ಆಗುತ್ತೆ, ಚಲೋ ಆಗುತ್ತೆ, ಚಲೋ ಆಗುತ್ತೆ, ಚಲೋ ಆಗುತ್ತೆ, ಚಲೋ ಇದನ್ನ ಹೇಳೋರು ಸ್ನೇಹಿತರೆ. ವ್ಯಾಪಾರ ಡೌನ್ ಆಗಿತ್ತು. ಮತ್ತು ತಾಯಿ ಎಲ್ಲಮ್ಮ ತಾಯಿ ಕೋಣಕ ಸಿದ್ಧನಿಂದ ಮತ್ತು ಚಲೋ ಆಕತೈತೆ ರೀ. ಇನ್ನು ಈಗ
ಇವಾಗ ನೋಡಿ ಬಟ್ಟೆ ಪ್ಯಾಕಿಂಗ್ ಮಾಡಾಗನೇ ಬಂದು 800 ರೂಪಾಯಿ ಬಟ್ಟೆ ಹೋದ್ ನೋಡಿ. ಎರಡು ಟಾಪು, ಎರಡು ಪ್ಯಾಂಟು, ಎರಡು ಓಡ್ನಿ ಬರ್ತಡೇ ಐತೆ ಅಂತ ಮಾಡಕ್ಕೆ ಹೋದಾರಿ. ಹಿಂಗೆ ಆತಿರ್ತಾವ್ರಿ ಅವು 800 ರೂಪಾಯಿ ಅದು. ಅವನ್ನ ಇಟ್ಕೊಂಡು ನೋಡಿ ಎಲ್ಲಮ್ಮಗ 200ದ್ದು ಅವನ್ನ ರೊಕ್ಕ ಇಟ್ಕೊಂಡೇನಿ ರೀ. ಹೋದ್ರೆ ಜಾತ್ರೆಗೆ ಹೊಂಟೀವಿ ಅಂದ್ರೆ, ಜಾತ್ರೆ ಅಲ್ರಿ, ಉಣಿ ಹೊಂಟೀವಿ ಅಂದ್ರೆ ಹೆಚ್ಚು ಕಮ್ಮಿ ಇರಲಿ ಅಂತ ತೊಗೊಂಡು ನೋಡಿ ಸ್ನೇಹಿತರೆ. ಅದಕ್ಕೆ ಸ್ನೇಹಿತರೆ ಹೇಳ್ತೀನಿ ರೀ, ಯಾರ ತಾಟ್ನ್ಯಾಗ ಏನು ಇರ್ತದೆ ನಮ್ಮ ಬರಲ್ಲ ಸ್ನೇಹಿತರೆ. ನಮ್ಮ ತಾಟ್ನ್ಯಾಗ ಏನು ಇರ್ತದೆ ನಾವು ಅದನ್ನೇ ಅನ್ನ ತುತ್ತು ಮಾಡಿ ನೆನೆಸ್ಕೊಂಡು ನಮ್ಮ ಪಾಲಿಗೆ ಏನು ಬರ್ತಾ, ನಮ್ಮ ಪಾಲಿಗೆ ಬಂದ್ರೆ ನಮ್ಮ ತಾಟ್ನ್ಯಾಗ ಇರ್ತದೆ ಸ್ನೇಹಿತರೆ. ಅದನ್ನ ತುತ್ತು ಮಾಡಿ ಉಣ್ಣು ಒಂದೇ ನೋಡಿ. ಇನ್ನೊಬ್ರ ತಾಟ್ನ್ಯಾಗ ಉಗ್ಗಿ ಬಿಟ್ಟು ದಿನ ಹೋಳ್ಗೆ ಉಣ್ಣಲಕ್ರ ತಾಟ್ನ್ಯಾಗ ಸಿಗಲ್ಲ ಸ್ನೇಹಿತರೆ. ನಮ್ಮ ತಾಟ್ನ್ಯಾಗ ಕಟ್ಟಿ ಕಟ್ಟಿ ಕೊಟ್ಟರೆ ಇರಲಿ, ಅದನ್ನೇ ಉಂಡ್ರೆ ಮುಂದೊಂದು ದಿನ ನಮ್ಮ ಜಯ ಸಿಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾನು ಹೇಳಿ ಏನಾದರೂ ತಪ್ಪು ಹೇಳಿದಂದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ good night. YouTube family good night, bye. ಮತ್ತೆ ನಾಳೆ ಸಿಗ್ತೀನಿ ಸ್ನೇಹಿತರೆ. ನಾಳೆಗೆ ಜಲ್ದಿ ಹೇಳಬೇಕು, ಏನಾಗುತ್ತೆ ಏನಾಗುತ್ತೆ ಡೈಲಾಗು ರೊಟೀನ್ ಮತ್ತೆ ಚಲೋ ನೋಡಿ. ಮತ್ತೆ ಮತ್ತೆ ಗುಡ್ಡಕ್ಕೆ ಹೋಗ್ತೀವಿ ನಾಳೆ. ವಿಡಿಯೋ ಯಾರು ಸ್ಕಿಪ್ ಮಾಡಿ ನೋಡಿ ನಾಳೆಗೆ, ಯಾಕಂದ್ರೆ ಗುಡ್ಡಕ್ಕೆ ಹೋಗ್ತೀವಿ, ಗುಡ್ಡ ವಿಡಿಯೋ ಎಲ್ಲ ಬರ್ತೀರಿ. ಬಾಯ್ ರೀ, ಗುಡ್ ನೈಟ್.